ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮ ಪರ್ಸನ್ನಿನ, ನಿಮ್ಮ ಪ್ರೀತಿಯ ಲವ್ ಲೈಫಿನ ಕರೆಂಟ್ ಎನರ್ಜಿ ಆಗಿರುತ್ತೆ. ನೋಡಿ, pile number 1, pile number 2. So ಇಲ್ಲಿ ನೀವು ಚಾಯ್ಸ್ ಮಾಡ್ಕೋಬೋದು, ನಿಮ್ಮ ಪೈಲ್ ಯಾವುದು ಬೇಕು, ನಿಮಗೆ ಯಾವುದು ಅಟ್ರ್ಯಾಕ್ಟ್ ಆಗ್ತಿದೆ. ಫ್ಯೂ ಮಿನಿಟ್ ಮೆಡಿಟೇಷನ್ ಮಾಡಿ. ಅದರಲ್ಲೂ ಈ ಒಂದು ರೀಡಿಂಗ್ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರೋರ್ದು ಆಗಿರ್ಬೋದು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿದ್ದೀರೋ, ನಿಮ್ಮ ಪರ್ಸನ್ನಿನ ಭಾವಚಿತ್ರ ನೋಡಿ ಅಥವಾ ಅವ್ರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಎನರ್ಜಿನ ಪಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Pile number 1, pile number 2. ಇವಾಗ ಪೈಲ್ ನಂಬರ್ 1 ನೋಡೋಣ. ಪೈಲ್ ನಂಬರ್ 1 ಇದಾಗಿದೆ. ಪೈಲ್ ನಂಬರ್ 1ನಲ್ಲಿ ನಿಮಗೆ ಯಾವ ಒಂದು ಮೆಸೇಜಸ್ ಇದೆ ಅಂತ ನೋಡೋದಾದರೆ, ಕಿಂಗ್ ಆಫ್ ಕಪ್ಸ್ ಬಂದಿದೆ. Okay, Ace of Swords, Page of Wands, maybe ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರಬಹುದು. ಅಂದರೆ ಅವರು ಅವರ ವರ್ಕ್ ಬ್ಯುಸಿನಲ್ಲಿ ನಿಮ್ಮ ಜೊತೆ ಸರಿಯಾಗಿ ನೋ ಕಾಂಟ್ಯಾಕ್ಟ್ ಅಂತ ಅಂದರೆ ನಿಮ್ಮ ಜೊತೆ ಅವರೇನು ಸಂಪೂರ್ಣವಾಗಿ ಅವರು ನಿಮ್ಮ ಜೊತೆ ಮಾತಾಡ್ದಿರಾ, ಮೆಸೇಜ್ ಮಾಡ್ದಿರಾ ಇಲ್ಲ. ಹಲವಾರು ಕಾರಣಗಳಿಂದ ನಿಮ್ಮ ಜೊತೆ ಅವರು ಮೆಸೇಜು ಮತ್ತು ಟೈಮು ಕೊಡೋದಕ್ಕೆ ಆಗದೆ ಇರ್ಬೋದು ಅಂತ ಹೇಳ್ತೀನಿ. ಯಾಕೆ ಅಂದರೆ ಅವರ ಪರಿಸ್ಥಿತಿ ಆಗಿದೆ, ವರ್ಕ್ ಲೋಡ್ ಆಗಿದೆ. ಆದರೆ ನಿಮ್ಮಿಬ್ಬರು ಜೋಡಿ ಮಾತ್ರ ನಿಜವಾಗ್ಲೂ ಒಳ್ಳೆ ಪೇರ್ ಅಂತ ಹೇಳ್ತೀನಿ. ನಿಮ್ಮ ಒಂದು ಪರ್ಸನ್ನು ಮತ್ತು ನೀವು ಆಗಿರ್ಬೋದು, ಒಬ್ರಿಗೊಬ್ರು made for each other. And ನಿಮ್ಮ ಪರ್ಸನ್ ಆಗಿರ್ಬೋದು, ಅವ್ರು ತುಂಬ ಲೈಕ್ ಹುಡುಗ ಆಗಿದ್ದಿದ್ರೆ, ನೀವೇನಾದರೂ ಫೀಮೇಲ್ ಆಗಿ ಮೇಲ್ ಬಗ್ಗೆ ನೋಡ್ತಿದ್ರೆ ನಿಮ್ಮ ಹುಡುಗ ತುಂಬಾ ಹ್ಯಾಂಡ್ಸಮ್ ಆ್ಯಂಡ್ ಸ್ಮಾರ್ಟ್ ಆಗಿರ್ತಾರೆ. ಆ್ಯಂಡ್ ನೀವು ಹುಡುಗ ಆಗಿ ಈ ಒಂದು ರೀಡಿಂಗ್ ನೋಡ್ತಿದ್ರೆ ನಿಮ್ಮ ಹುಡುಗಿ ತುಂಬಾ ಸುಂದರವಾಗಿರ್ತಾಳೆ, ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಾಗೆ ಅವ್ರು ಇರ್ತಾರೆ ಅಂತ ಹೇಳ್ಬೋದು. ನಂತರ ನಿಮ್ಮದು ಪ್ಯೂರ್ ಲವ್ ಅಂತ ಹೇಳ್ಬೋದು. ಒಬ್ರಿಗೊಬ್ರು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರಾ. ಬಹಳಷ್ಟು ನೀವು ಎಷ್ಟೇ ಜಗಳ ಆಡಿದ್ರು ಆ ಜಗಳಗಳಿಂದನೂ ನೀವು ಮೇಲ್ ಬಂದು, ಇಲ್ಲ ನಿನ್ನ ಬಿಟ್ಟು ನನಗೆ ಯಾರು ಪ್ರೀತಿ ಈ ರೀತಿ ಪ್ರೀತಿ ಕೊಡಲು ಸಾಧ್ಯ ಇಲ್ಲ ಅಂತ ಹೇಳ್ತಿರ್ತಾರೆ. ತುಂಬ ಸರ್ತಿ ಮೆಸೇಜಲ್ಲಾಗಿರ್ಬೋದು, ಕಾಲಲ್ಲಾಗಿರ್ಬೋದು. ಆ್ಯಂಡ್ ನಿಮಗೋಸ್ಕರ ಅವರು ಸರ್ಪ್ರೈಸ್ ಗಿಫ್ಟ್ ಕೂಡ ತರಲಿದ್ದಾರೆ. ನೋಡೋದಾದರೆ ಈ ಒಂದು ಓವರಾಲ್ ರೀಡಿಂಗಲ್ಲಿ ನನಗೆ ಎನರ್ಜಿ ಸಿಗ್ತಿರೋದು, ಇವರು ನಿಮಗೋಸ್ಕರ ತುಂಬಾ ಕನಸುಗಳನ್ನ ಕಾಣ್ತಿದ್ದಾರೆ. ಓಕೆ, ನನ್ನ ವೈಫ್ನ ನಾನು ಮದುವೆ ಆದಮೇಲೆ ಈ ರೀತಿಯೇ ನೋಡ್ಕೋಬೇಕು, ನನ್ನ ಒಂದು ಲವರ್ನ ಮದುವೆ ಆದ ನಂತರ ನಾನು ಹೀಗೆ ನೋಡ್ಕೊಬೇಕು. ಆ್ಯಂಡ್ ನೀವು ಎಷ್ಟೇ ಬ್ಯುಸಿ ಇದ್ರೂ ಅವ್ರ ಬಗ್ಗೆ ತುಂಬ ಆಸಕ್ತಿ, ಅವ್ರಿಗೆ ಗೊತ್ತಿಲ್ದಿರ ಅವ್ರನ್ನ ಅಬ್ಸರ್ವ್ ಮಾಡ್ತಿದ್ದೀರ. ಅಂದರೆ ನಿಮ್ಮ ಪರ್ಸನ್ನು ನನ್ನ ಬಗ್ಗೆ ಕೇರ್ ಮಾಡ್ತಿಲ್ಲ ಅಂತ ಅಂದರೆ ಮೇ ಬಿ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇರಬಹುದು, ಅವ್ರು ಅದರಲ್ಲಿ ಯಾವಾಗಲೂ ಅಬ್ಸರ್ವ್ ಮಾಡ್ತಿರ್ತಾರೆ. ಕೆಲವೊಂದು ಹೇಳ್ಕೊಳ್ಳೋದಿಲ್ಲ ಅವರು, ಅದೇ ಕೆಲವೊಂದು ಅವರು ಹೇಳ್ಕೊಳ್ಳೋದಿಲ್ಲ, ಬಟ್ ಅದರ ಮನಸ್ಸಿನಲ್ಲಿ ತುಂಬಾ ಆಸೆಗಳು ನಿಮ್ಮ ಮೇಲೆ ಭಾವನೆಗಳು ಇಟ್ಟಿರ್ತಾರೆ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ವಿಷಯ, ನಿಮ್ಮ ಪರ್ಸನ್ನು ಬಹಳಷ್ಟು ಜನ ಅವರಿಂದೆ ಬಂದರು, ಆದರೆ ಅವ್ರು ಮಾತ್ರ ನಿಮ್ಮಿಂದೆ ಯಾವಾಗಲೂ ನಿಮ್ಮನ್ನೇ ಇಷ್ಟಪಡ್ತಾರೆ, ನೋಡ್ತಿರ್ತಾರೆ. ಕೆಲವೊಂದ್ಸಲಿ ಫೋಟೋ ನಿಮ್ಮದು ನೆನಪಾದ ತಕ್ಷಣ ನಿಮ್ಮ ಫೋಟೋ ನೋಡ್ತಾರೆ, ಅವರ ಮನದಾಳದ ಮಾತು ಕೂಡ ಸಾಂಗ್ ಮುಖಾಂತರ ಸಾಂಗ್ಸ್ ಕೇಳ್ತಿರ್ತಾರೆ. ಸೊ ನಿಮ್ಮ ಒಂದು ಎನರ್ಜಿ ನೋಡ್ತಿದ್ರೆ ಆದಷ್ಟು ಬೇಗನೆ ನೀವು ಮೀಟ್ ಆಗ್ತೀರಾ ಅಂತ ಬರ್ತಿದೆ. ಮೀಟ್ ಆಗ್ತೀರಾ ಆ್ಯಂಡ್ ಸರ್ಪ್ರೈಸ್ ಗಿಫ್ಟ್ ಇರ್ಬೋದು. ಅದು ಮೀಟ್ ಆಗೋದೇ ಒಂದು ಗಿಫ್ಟು. ಗಿಫ್ಟ್ ಅಂದರೆ ಗಿಫ್ಟ್ ಮಾಡಲೇಬೇಕು ಅಂತ ಇಲ್ಲ, ಅವ್ರು ಮೀಟ್ ಆಗೋದೇ ಒಂದು ಸರ್ಪ್ರೈಸ್ ಗಿಫ್ಟ್ ಆಗಿರುತ್ತೆ ನಿಮಗೆ. ಆ್ಯಂಡ್ ಅವರ ಒಂದು ಕೆರಿಯರ್ನಲ್ಲಿ ಸ್ವಲ್ಪ ಗ್ರೋತ್ ಆಗಬೇಕು ಅಂತ ಅವರು ಕೆರಿಯರ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾಕೆ ಅಂದರೆ ಎಲ್ರಿಗೂ ಪರಿಸ್ಥಿತಿ ಒಂದೇ ಥರ ಇರಲ್ಲ ನೋಡಿ. ಬಹಳಷ್ಟು ಜನಕ್ಕೆ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರ್ತಾರೆ ಆ್ಯಂಡ್ ಎಲ್ಲ ಸರಿ ಇರುತ್ತೆ, ಆದರೆ ಟೈಮ್ ಕೊಡ್ತಿಲ್ಲ ಅನ್ನೋ ಕಂಪ್ಲೇಂಟ್ ಇರುತ್ತೆ. Because ಯಾಕೆ ಅಂದರೆ ಅವರು ಎಲ್ರೂ ಅವ್ರದ್ದೇ ಆದಂತಹ ಟೈಮ್ನಲ್ಲಿ ಬ್ಯುಸಿ ಆಗೋಗಿರ್ತಾರೆ. ಕೆಲವೊಂದ್ಸಲಿ ಎಲ್ಲ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಜೀವನ ಅಂದರೆ ಅದೇ ಅಲ್ವಾ, ಬ್ಯಾಲೆನ್ಸಿಂಗ್ is very important. ಲೈಫಲ್ಲಿ ತಾಳ್ಮೆ, ಬ್ಯಾಲೆನ್ಸ್ ಅನ್ನೋದು ಬಹಳ ಮುಖ್ಯ ಅಂತ ಹೇಳ್ತೀನಿ. ಈ ರೀಡಿಂಗಲ್ಲಿ ನಿಮ್ಮ ಒಂದು ಪರ್ಸನ್ ಬಗ್ಗೆ ನೀವು ಕೇಳೋದಾದರೆ ಇವ್ರಿಗೋಸ್ಕರ ನೀವು ವೆಯ್ಟ್ ಮಾಡೋದಾಗಿರ್ಬೋದು. ಒಂದು 13 ಮಂತ್ಸಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಕೊಡಲಿದ್ದಾರೆ. ಈ ಒಂದು 13 ಮಂತ್ಸ್ ಒಳಗಡೆ ನಿಮಗೆ ಒಂದು ಗುಡ್ ನ್ಯೂಸ್ ಕೊಡಲಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಎನರ್ಜಿ ಬರ್ತಿದೆ ನನಗೆ. ಆ್ಯಂಡ್ ನಿಮ್ಮ ಪರ್ಸನ್ನು ಯಾವಾಗಲೂ ನಿಮ್ಮ ಜೊತೆ ನಾನು ನಿನ್ನ ಇಷ್ಟಪಡ್ತೀನಿ, ನಾನು ನಿನ್ನ I love you ಆಗಿರ್ಬೋದು, ಈ ರೀತಿ ಎಲ್ಲ ಎಕ್ಸ್ಪ್ರೆಸ್ ಮಾಡದೇ ಇರ್ಬೋದು. ಆದರೆ ನಿಮಗೆ ಕೆಲವೊಂದ್ಸಲಿ ಅವ್ರು ಮಾಡೋ ಟೇಕ್ ಕೇರ್ ಮಾಡೋ ರೀತಿ ನೋಡಿದ್ರೆ ಶಾಕ್ ಆಗುತ್ತೆ, ಕೆಲವೊಂದ್ಸಲಿ ಅವ್ರ ಬಿಹೇವಿಯರ್ ನೋಡಿದಾಗ ಶಾಕ್ ಆಗುತ್ತೆ. ಸೊ ಆ ಪರ್ಸನ್ ಬಂದು ಬಿಹೇವಿಯರೇ ಆಗಿರುತ್ತೆ, ಹೇಳ್ಕೊಳ್ಳಲ್ಲ ಏನು, ಭಾವನೆಗಳನ್ನ ಏನೂ ಹೇಳ್ಕೊಳ್ಳಲ್ಲ, ಮನಸ್ಸಿನಲ್ಲೇ ತುಂಬಿಟ್ಕೊಂಡು ಅವ್ರು ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಪೈಲ್ ನಂಬರ್ 1 ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಮ ಪರ್ಸನ್ ನೀವು ಯಾರನ್ನ ಇಷ್ಟಪಡ್ತಿದ್ದೀರಾ, ಸಿಚುವೇಶನ್ ಏರುಪೇರು ಆಗಿರುತ್ತೆ. ಯಾಕೆಂದರೆ ಸಮಯದ ಅಭಾವ, ಯಾಕೆಂದರೆ ಅವರು ದುಡಿದ್ರೆ ತಾನೇ ಮುಂದೆ ಜೀವನದಲ್ಲಿ ನೀವು ಚೆನ್ನಾಗಿರೋದಕ್ಕೆ ಸಾಧ್ಯ ಆಗೋದು. ಸೊ ಪೇಷನ್ಸಿಂದ ಇಬ್ಬರು ಹೊಂದ್ಕೊಳ್ಳಿ. ಆ್ಯಂಡ್ ನಿಮ್ಮಿಬ್ರಿಗೂ ಅಷ್ಟೆ.
ಇಬ್ರಿಗೂ ಅಷ್ಟೇ ತುಂಬ ಪೇಷನ್ಸು ಇದೆ, ಜೊತೆಗೆ ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋ ಮನೋಭಾವಗಳು ಇದೆ ನಿಮಗೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ರೀಡಿಂಗ್ ಯಾರೆಲ್ಲ ಪೈಲ್ ನಂಬರ್ 1 ರೀಡಿಂಗ್ ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ಲ ಒಂದು ಒಳ್ಳೆ ಕಾರ್ಡ್ಸ್ ಬಂದಿದೆ. And King of Cups and Queen of Cups ಬಂದಿರೋದ್ರಿಂದ ರಾಜರಾಣಿ ಇಬ್ಬರು ಎನರ್ಜಿನೂ ತುಂಬಾ ಪಾಸಿಟಿವ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ಈ ಒಂದು ಪೈಲ್ ನಂಬರ್ 1 ನೋಡಿದ್ರೋ ಅವರೆಲ್ಲ ತುಂಬಾ ತುಂಬಾ ಖುಷಿಯಾಗಿ ನಿಮ್ಮ ಪ್ರೀತಿ ಲೈಫ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಒಂದು ಪೈಲ್ ನಂಬರ್ 1ನ ಮುಗಿಸ್ತಾ ಇದ್ದೀನಿ. Thank you so much. Next ಈಗ ಪೈಲ್ ನಂಬರ್ 2 ನೋಡೋಣ. ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಅವ್ರಿಗಾಗಿ. Okay, 5 of Pentacles, 7 of Swords, Death card ಬರ್ತಿದೆ, the Moon. C, ಯಾರೆಲ್ಲ ಪೈಲ್ ನಂಬರ್ 2ನ ಆಯ್ಕೆ ಮಾಡಿದಿರಾ ಅವ್ರಿಗಾಗಿ ಈ ಒಂದು ಏನು ಸಂದೇಶ ಬರ್ತಿದೆ ಅಂದರೆ, ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದೀರಾ. ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರು ನಿಮಗೆ ತುಂಬಾ ಚೀಟ್ ಮಾಡ್ತಿದ್ದಾರೆ. ಸೊ ನೀವು ತುಂಬ ಯೋಚನೆ ಕೂಡ ಮಾಡ್ತಿದ್ದೀರಾ. ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಚೀಟ್ ಮಾಡ್ತಿದ್ದಾರೆ ಅಂದರೆ ಯಾಕೆ ಅಂದರೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋದ್ರಿಂದ ಅವರಿಗೆ ಕೆಲವೊಂದ್ಸಲ ನಿಮಗೆ ಸಮಯ ಕೊಡೋಕ್ಕಾಗ್ತಿರೋದಿಲ್ಲ. ಮೇ ಬಿ ಇಲ್ಲಿ ಎನರ್ಜಿ ಬರ್ತಿರೋ ಪ್ರಕಾರ ಮದುವೆ ಆಗಿದ್ದು ಇನ್ನೊಬ್ಬರ ಜೊತೆ ರಿಲೇಷನ್ಶಿಪ್ಪಲ್ಲಿದ್ದು ನಂಬಿಸಿ ಮೋಸ ಮಾಡಿರೋರು ಇದ್ದಾರೆ. ಸೊ ಡಿವೋರ್ಸಿಗಳು ಇದ್ದಾರೆ, ಲಿವಿಂಗ್ ಟುಗೆದರಲ್ಲಿರೋರು ಇದ್ದಾರೆ ಈ ಒಂದು ಕಾರ್ಡ್ಸ್ನ ನೋಡ್ತಿದ್ರೆ. ಆ್ಯಂಡ್ ಪ್ರಾಮಾಣಿಕವಾಗಿ ಇವನು ನನ್ನವನೇ ಅಂತ ಪ್ರೀತಿ ಮಾಡ್ತಿರೋರ್ಗಂತೂ ತುಂಬಾ ಮನಸ್ಸಿಗೆ ನೋವು ಆಗೋ ರೀತಿ ಅವರು ನಡ್ಕೋತಿದ್ದಾರೆ. ನೀವು ಎಷ್ಟು ನಂಬರ್ ಸಿಗುತ್ತೋ, ನಿಮ್ಮ ಫ್ರೆಂಡ್ಸ್ ನಂಬರ್ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಗಳ ಫೋನ್ ನಂಬರಿಂದ ಆಗಿರ್ಬೋದು, ಮೆಸೇಜಸ್ ಕಾಲ್ಸ್ ಮಾಡ್ತಿದ್ದೀರಾ, ಆ ವ್ಯಕ್ತಿ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ. ನೀವು ತುಂಬಾ ಚಿಂತೆ ಮಾಡ್ತಿದ್ದೀರಾ. ಆದರೂ ಎಲ್ಲೋ ಒಂದು ಕಡೆ ಹೋಪ್ ಇದೆ ನಿಮಗೆ, ನನ್ನ ಪ್ರೀತಿ ಇವತ್ತಿಲ್ಲ ನಾಳೆ ಸಿಗಬಹುದು. 10 ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಪ್ರೀತಿಗೋಸ್ಕರ ಇನ್ನೂ ನೀವು ಕಾಯ್ತಾ ಇದ್ದೀರಾ. ಆದರೆ ನೋಡಿ ಫ್ರೆಂಡ್ಸ್, ಅವರು ನೀಟಾಗೇ ಗೊತ್ತಾಗ್ತಿದೆ ಅವರು ನಿಮಗೆ ತುಂಬಾ ಚೀಟ್ ಮಾಡ್ತಿದ್ದಾರೆ. ಆ್ಯಂಡ್ ಥರ್ಡ್ ಪರ್ಸನ್ ಇರೋದ್ರಿಂದ ಅವ್ರಿಗೆ ಆಲ್ರೆಡಿ ಮದುವೆ ಆಗಿರಬಹುದು ಅಥವಾ ಬೇರೆ ಒಂದು ಆಪ್ಷನ್ ಇರಬಹುದು, ಗರ್ಲ್ ಫ್ರೆಂಡ್ ಇರಬಹುದು ಅಥವಾ ಮದುವೆ ಆಗಿರಬಹುದು. ಈ ರೀತಿ ಇದೆ. ನೀವು ತುಂಬ ಚಿಂತೆ ಮಾಡ್ಕೊಂಡು ಕೂತಿದ್ದೀರ.
ಸೊ ಚಿಂತೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ವಿಷಯ, ನೀವು ಇವ್ರಿಗೋಸ್ಕರ ಕಾಯಬೇಕು ಅಂತಿದ್ರೆ 10 ಮಂತ್ಸ್ ಮಾತ್ರ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ಪ್ರೀತಿನ ಅವರೂ ಎಂಡ್ ಮಾಡ್ಕೋಬೇಕು ಅಂತ ಇದ್ದಾರೆ. ಆ್ಯಂಡ್ ನೀವು ಕೂಡ 10 ಮಂತ್ಸ್ವರೆಗೂ ಟೈಮ್ ಕೊಡಿ. ಗೊತ್ತು, ಒಂದು ಸಲ ಪ್ರೀತಿ ಮಾಡಿದ್ರೆ ಅದು ಮರೆಯಲು ಸಾಧ್ಯ ಇಲ್ಲ. ಯಾಕೆಂದರೆ ಅದು ಪೇಯ್ನ್, ಅದು ಅನುಭವಿಸ್ತಿರೋರಿಗೆ ಗೊತ್ತಿರುತ್ತೆ ಆ ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಹೇಗೆಲ್ಲ ಎದುರಿಸ್ಬೇಕು ನಾವು ಅನ್ನೋದು. ಸೊ 10 ತಿಂಗಳು ನೀವು ಟೈಮ್ ಕೊಡಿ. ಆ ಕೊಟ್ಟಿದ ನಂತರ ನೋಡಿ, ಆ ಕಮ್ಬ್ಯಾಕ್ ಆದರೆ ಅಥವಾ ನಿಮ್ಗೆ ಅವರೇ ಬೇಕು, ಆ ಪ್ರೀತಿ ಬೇಕು, ಅವರಿಲ್ಲದೆ ನಾನು ಬದುಕೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ನಿಮಗಿದ್ದರೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲ ಕ್ಯಾಟಗರಿಯವರು ಬರ್ತಾರೆ. ಸೊ ಹಾಗಾಗಿ ಇದು ಒಂದು ಜನರಲ್ ರೀಡಿಂಗ್, ನಿಮಗೆ ರೆಸೊನೇಟ್ ಆದರೆ ತಗೊಳ್ಳಿ ಅಂತ ಹೇಳ್ತೀನಿ. ಸೊ 10 ತಿಂಗಳವರೆಗೆ ವೆಯ್ಟ್ ಮಾಡಿ, ಅವರು ಬಂದರೆ ನಿಮ್ಮ ಪ್ರೀತಿ ಮತ್ತೆ ರೀಕನೆಕ್ಟ್ ಆಗುತ್ತೆ ಅಂತಲೂ ಹೇಳ್ಬೋದು. ನಿಮ್ಮ ಹೋಪ್ ಹೀಗೆ ಇರಲಿ ಅಂತ ಹೇಳ್ತೀನಿ. ಆದರೆ 10 ಮಂತ್ಸ್ಗಿಂತ ಮೇಲೆ ಕೊಡಬೇಡಿ. ಮೇ ಬಿ ಹೊಸ ಲವ್ ಬರ್ಬೋದು ನಿಮಗೆ. ಡೆತ್ ಕಾರ್ಡ್ ಬಂದಿರೋದ್ರಿಂದ ಇಲ್ಲಿಗೆ ಈ ಚಾಪ್ಟರ್ ಮುಗೀತು, ಆ ಪರ್ಸನ್ನು ನಿಮಗೆ ಸೂಟೆಬಲ್ ಅಲ್ಲ ಅಂತಲೂ ನೀಟಾಗೆ ತೋರಿಸ್ತಾ ಇದೆ ಈ ಕಾರ್ಡ್ಸ್ ಎಲ್ಲ. ಈ ಪರ್ಸನ್ಗೋಸ್ಕರ ನೀವು ಕಾಯೋದು ವ್ಯರ್ಥ ಅಂತ ಹೇಳ್ತೀನಿ. ಆದರೆ ನಿಮ್ಮ ಭಾವನೆಗಳಿಗೆ ನೀವು ಸಮಾಧಾನ ಮಾಡಿ, ಅದಕ್ಕೆ ಬೆಲೆ ಕೊಡಬೇಕು, ಅದಕ್ಕೋಸ್ಕರ ನಾನು ನೋವು ಮಾಡಬಾರ್ದು, ನಾನು ಅಳಬಾರ್ದು, ಈ ರೀತಿ ಎಲ್ಲ ಆಲೋಚನೆ ಮಾಡೋರಿಗೆ ನಾನು ಹೇಳೋದು 10 ತಿಂಗಳು ವೆಯ್ಟ್ ಮಾಡಿ. ಅದಾದ ನಂತರ ನಿಮಗೆ ಆ ಪೇಷನ್ಸು ಎಲ್ಲ ಕಲಿಸ್ಕೊಡುತ್ತೆ, ಯಾವ್ದು ರೈಟು ಯಾವ್ದು ರಾಂಗು ಅನ್ನೋದು. ಹಾಗಾಗಿ ನಾ ಹೇಳ್ತಿದ್ದೀನಿ, ಅದಾದ ನಂತರ ನಿಮಗೆ ಆದಂಥ, ನೀವು ಆ ಚಾಪ್ಟರ್ನ ಕ್ಲೋಸ್ ಮಾಡಿದ ನಂತರ ನಿಮಗೆ ಹೊಸ ಲೈಫ್, ಭಗವಂತ ನಿಮಗೆ ಅಂತ ನಿಮಗೆ ಜೀವನ ಕಟ್ಕೊಡ್ತಾರೆ. ಆ್ಯಂಡ್ ನಿಮಗೆ ಹೊಸ ಪ್ರೀತಿ, ನೀವೇನು ಮೋಸ ಹೋಗಿದ್ದೀರೋ ಈ ಪ್ರೀತಿನಲ್ಲಿ, ನೋವು ತಿಂದಿದ್ದೀರೋ ಅದ್ರ 10 ಪಟ್ಟು ಪಾಸಿಟಿವ್ ಆಗಿ ನಿಮ್ಗಿಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ವ್ಯಕ್ತಿ ಸಿಗ್ಬೋದು, ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡುವಂಥ ವ್ಯಕ್ತಿ ಸಿಗ್ಬೋದಲ್ವಾ. ಹಾಗಾಗಿ ಯೋಚನೆ ಮಾಡಿ. ಯಾವಾಗಲೂ ಅಷ್ಟೇ, ಪ್ರೀತಿ ಬ್ರೇಕಪ್ ಆಯಿತು ಅಂದ ತಕ್ಷಣ ನೀವು ಸಡನ್ನಾಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತೀರಾ. ತುಂಬ ಜನ ನನ್ನ ಒಂದು ಕ್ಲೈಂಟ್ಸ್ ಎಸ್ಪೆಷಲಿ, ಮೇಡಮ್ ನನಗೆ ಬದುಕೋದಿಕ್ಕೆ ಆಗ್ತಿಲ್ಲ, ಅವರಿಲ್ದಿರ ನಾನು ಒಂದು ಕ್ಷಣನೂ ಇರಲ್ಲ, ಯಾಕೆ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಲ್ಲ? ಬೇಕು, ನಮಗೆ ಸಂಗಾತಿ ಬೇಕು, ಪ್ರೀತಿ ಬೇಕು, ಹೌದು. ಆದರೆ ಯಾವುದು ಸರಿ ತಪ್ಪು ಅನ್ನೋ ಆಲೋಚನೆ ಮಾಡೋದು ಭಗವಂತ ನಮಗೆ ಬುದ್ಧಿ ಕೊಟ್ಟಿದ್ದಾರೆ ಅಲ್ವಾ. ಕೆಲವೊಂದ್ಸಲಿ ನಮ್ಮ ಕರ್ಮದ ಜೀವನ ಈ ರೀತಿ ಪಾಠ ಕಲಿಸಿ ಹೋಗೋದಕ್ಕೆ ಅಂತಲೇ ಬರ್ತಾರೆ. ಆ ಲೆಸನ್ ಕಲ್ತ ನಂತರ ನಾವು ಮೂವ್ ಆನ್ ಆಗ್ತಾ ಇರಬೇಕು. ಭಗವಂತ ಬೇರೆ ಯಾವುದೋ ಒಂದು ಆಪರ್ಚುನಿಟಿ ಕೊಟ್ಟಿರ್ತಾರೆ ಅಲ್ವಾ. ಈ ರೀತಿ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವನನ ಪಾಸಿಟಿವ್ ಆಗಿ ತಗೊಂಡೋಗಿ ಅಂತ ಹೇಳ್ತೀನಿ. ಆ್ಯಂಡ್ ಯಾರೆಲ್ಲ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದಿರೋ ಆಲೋಚನೆ ಮಾಡಿ, ತಾಳ್ಮೆ ಕಳ್ಕೊಬೇಡಿ, ಯೋಚನೆ ಮಾಡಿ, ಒಂದಲ್ಲ ಎರಡಲ್ಲ ಹತ್ತತ್ತು ಬಾರಿ ಯೋಚನೆ ಮಾಡಿ ನೀವು ನಿರ್ಧಾರ ತಗೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮಗೆ personal reading ಬೇಕು ಅಂದರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಿಮಗೆ ಟ್ಯಾರೋ ರೀಡಿಂಗ್ ಕಲಿಬೇಕು ಅಂದರೂ ಕಾಂಟ್ಯಾಕ್ಟ್ ಮಾಡ್ಬೋದು ನನಗೆ. ಅದಾಗಿದ ಮೇಲೆ ನಿಮಗೆ ಮನಿ ಮ್ಯಾಗ್ನೆಟ್ ಬಗ್ಗೆ ತಿಳ್ಕೊಬೇಕು ಅಥವಾ ನಿಮ್ಮ ಲವ್ ಪಾರ್ಟ್ನರ್ ಬಗ್ಗೆ ನೀವು ಅವರು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದ್ರ ಬಗ್ಗೆ ಸ್ಪೆಲ್ಗಳು ಬೇಕು ಅಂದರೆ, ರೆಮಿಡೀಸ್ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇದು ಫ್ರೀ ಇರಲ್ಲ, ಪೇಬಲ್ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೇನೆ. Thank you so much. Love you everyone.